ಕಳೆದ ಲೋಕಸಭೆ ಚುನಾವಣೆಯಲ್ಲಿ ಒಗ್ಗಟ್ಟಿನ ಮಂತ್ರ ಪಠಿಸಿದ್ದ ಕಾಂಗ್ರೆಸ್ ನಾಯಕರ ಮಧ್ಯೆಯೇ ಈಗ ಭಿನ್ನಾಭಿಪ್ರಾಯಗಳು ಮೂಡಿವೆ ಅದರಲ್ಲೂ ಮುಖ್ಯಮಂತ್ರಿ ಬದಲಾವಣೆ ವಿಚಾರವೂ ಮುನ್ನೆಲೆಗೆ ಬಂದಿದ್ದು ಸ್ವಾಮೀಜಿಗಳು ಕೂಡ ಇದರ ಚರ್ಚೆಗೆ ಪಾದಾರ್ಪಣೆ ಮಾಡಿದ್ದಾರೆ ಇದರ ಬೆನ್ನಲ್ಲೇ ಎರಡು ಸಾವಿರ ಇಪ್ಪತ್ತೆಂಟರಲ್ಲಿ ನಾನು ಕೂಡ ಮುಖ್ಯಮಂತ್ರಿಯಾಗಲು ಹಕ್ಕು ಮಂಡಿಸ್ತೇನೆ ಅಂತ ಸಚಿವ ಸತೀಶ್ ಜಾರಕಿಹೊಳಿ ಹೇಳುವ ಮೂಲಕ ಸಿಎಂ ಹುದ್ದೆ ಮೇಲೆ ಕಣ್ಣೀರಿಟ್ಟಿರುವ ಕೆ ಶಿವಕುಮಾರ್ ಅವರಿಗೆ ಪರೋಕ್ಷವಾಗಿ ಟಾಂಗ್ ಕೊಟ್ಟಿದ್ದಾರೆ ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿಯಲ್ಲಿ ಮಾತನಾಡಿದ ಅವರು ಎರಡು ಸಾವಿರ ಇಪ್ಪತ್ತೆಂಟರಲ್ಲಿ ನಾನು ಕೂಡ ಸಿಎಂ ಆಗ್ತೇನೆ ಆಗಿನ ಚುನಾವಣೆ ಫಲಿತಾಂಶದ ಬಳಿಕದ ಪರಿಸ್ಥಿತಿ ನೋಡಿಕೊಂಡು ಸಿಎಂ ಸ್ಥಾನಕ್ಕೆ ಹಕ್ಕು ಚಲಾವಣೆ ಮಾಡ್ತೇನೆ ಮುಖ್ಯಮಂತ್ರಿ ಬದಲಾವಣೆ ವಿಚಾರ ಮುಗಿದು ಹೋಗಿದೆ ಸಿಎಂ ಬದಲಾವಣೆ ವಿಚಾರವೂ ಹೈಕಮಾಂಡ್ ತೀರ್ಮಾನವಾಗಿದೆ ಎಂಗಳ ವಿಚಾರವೂ ಚುನಾವಣೆಗೆ ಮೊದಲು ಕೇಳಿಬಂದಿತ್ತು ಈಗ ಮಾಡಬೇಕಾ ಬೇಡವಾ ಎಂಬುದು ಪಕ್ಷದ ವರಿಷ್ಠರಿಗೆ ಬಿಟ್ಟ ವಿಚಾರವಾಗಿದೆ ಅಂತ ಹೇಳಿದರು ಹಾ ಕಚೇರಿ ನೋಡ್ತಾ ಕಚೇರಿ ತಯಾರಿ ಮಾಡಬೇಕಲ್ಲ ಇನ್ನೆಲ್ಲ ಮುಂದೆ ಸಾರ್ವಜನಿಕ ಭೇಟಿ ಎಂ ಪಿ ಸೊ ಆಗಬೇಕು ಬೇಗ ರೆಡಿ ಮಾಡಿ ಇಲ್ಲೇನೋ ಮಾಡಬೇಕಂತ ಇವತ್ತು ವಿಸಿಟ್ ಕಂಟಿನ್ಯೂ ಮಾಡಬೇಕು ಹಾ ಮುಂಚೆ ಅದು ಎಂ ಪಿ ಕಚೇರಿ ಅಂತ ಇದ್ದಾರೆ ಅದನ್ನೇ ಮುಂದುವರಿಸಬೇಕಷ್ಟು ಈಗ ರಾಜ್ಯದಲ್ಲಿ ಮುಖ್ಯಮಂತ್ರಿ ಬದಲಾವಣೆ ಚರ್ಚೆ ಇಲ್ಲ ಅದಕ್ಕೆ ನಿನ್ನೆ ಅವರು ಹೇಳಿದ್ರು ಇಡೀ ಎಲ್ಲರೂ ಹೇಳೋದು ಮುಗದ ಆಗೈತಿ ಇನ್ನು ಮತ್ತ ರಿಪೀಟ್ ಮಾಡೋದ್ರಾಗ ಅವಶ್ಯಕತೆ ಇಲ್ಲ ನಿನ್ನೆ ಡೆಲ್ಲಿಯಲ್ಲಿ ಬೆಂಗಳೂರಲ್ಲಿ ಎಲ್ಲರೂ ನಾವು ಹೇಳಿದೆ ಸೊಗ ದಿವಸ ಅದನ್ನು ಮತ್ತೆ ಮುಂದುವರಿಸೋದ ಅವಶ್ಯಕತೆ ಇಲ್ಲ ಬೇರೆ ಬೇರೆ ಮತ್ತೆ ವಿಚಾರಗಳಿದೆ ಬೇರೆಯವರು ಸೈಲೆಂಟ್ ಆಗಿದ್ದಾರೆ ಡಿ ಕೆ ಶಿವಕುಮಾರ್ ಅವರು ಎಲ್ಲರಿಗೂ ವಾರ್ನ್ ಮಾಡಿದ್ರು ಆದರೆ ಇವತ್ತು ಹೇಳ್ತಾ ಇದ್ದಾರೆ ಮುಖ್ಯಮಂತ್ರಿಗೆ ಅಧಿಕಾರ ಇದೆ ಮೂವತ್ತು ಜನ ಮಂತ್ರಿಗಳಿದ್ದಾರೆ ಯಾರು ಬೇಕಾದರೂ ಮುಖ್ಯಮಂತ್ರಿ ಮಾಡಬಹುದು ಅಲ್ಲ ಅದು ಮುಗಿದೋದು ಅದು ಮಾಡೋದು ಬಿಡೋದು ಪಕ್ಷಕ್ಕೆ ಸಂಬಂಧಪಟ್ಟದ್ದು ಯಾರ ರಸ್ತೆಯಲ್ಲಿ ಚರ್ಚೆ ಮಾಡ್ಲಿಕ್ಕೆ ಆಗೋಲ್ಲ ಅದು ಹೈಕಮಾಂಡ್ ಇದೆ ಪಕ್ಷ ಇದೆ ತೀರ್ಮಾನ ಅದು ಯಾರೂ ಎಲ್ಲೇ ಮಾಡಲಿಕ್ಕೆ ಆಗೋಲ್ಲ ಪಕ್ಷ ತೀರ್ಮಾನ ವರಿಷ್ಠರಿದ್ದಾರೆ ಶಾಸಕಾಂಗ ಪಕ್ಷ ಇದೆ ಅವರು ಮಾಡ್ತಾರೆ ಸೊ ಅಲ್ಲೇ ತೀರ್ಮಾನ ಆಗಬೇಕು ಅಲ್ಲೇ ಚರ್ಚೆ ಆಗಬೇಕು ಅದಕ್ಕೆ ಮತ ಇರ್ತೈತಿ ಇಲ್ಲಿ ಎಲ್ಲೇ ಹೊರಗಡೆ ಯಾರು ಹೇಳಿದರೆ ಯಾವುದೋ ಸಭೆಯಲ್ಲಿ ಯಾವುದೋ ಸಮಾರಂಭದಲ್ಲಿ ಅಥವಾ ನಾವ್ಯಕ್ತಿಕವಾಗಿ ಹೇಳಿದರೆ ಅದಕ್ಕೆ ಮತ ಇಲ್ಲ ಇಲ್ಲ ಮುಗಿದು ಮುಗದ ಅಧ್ಯಯ ಅದು ಅದನ್ನು ಕೂಡ ವರಿಷ್ಠ ತೀರ್ಮಾನ ಮಾಡಬೇಕು ನಾವು ಹೇಳಲಿಕ್ಕೆ ಅದು ಚುನಾವಣೆ ಮುಂಚೆ ಇದರಲ್ಲಿ ಕೂಗಿತ್ತು ಹೇಳ್ತಾ ಇದ್ರು ಮಾಡಬೇಕು ಬೇಡಬೇಕು ಅನ್ನೋ ವಿಚಾರ ಅದು ಅದು ಕೂಡ ವರಿಷ್ಠರಿಗೆ ಸಂಬಂಧಪಟ್ಟದ್ದು ಇಲ್ಲ ಅದಕ್ಕೆಲ್ಲ ಹಾಗೆ ಇದನ್ನ ಏನ್ ಎರಡು ವರ್ಷ ಕೇಳ್ಕೊತ ಕೂತ್ರೆ ಅದಕ್ಕೆ ಮತ್ತೆ ಎಲ್ಲಿ ಹೋಗಿ ಸುತ್ತಾಕಿ ಎಲ್ಲಿ ಬರ್ತೈತೆ ಸೊ ಅದನ್ನೇನಿದ್ರು ವರಿಷ್ಠರಿಗೆ ಕೇಳಿ ನೀವು ಯಾರು ಸಿದ್ದರಾಮಯ್ಯ ಅವರಿಗೆ ರಾಹುಲ್ ಗಾಂಧಿಗೆ ಅವ್ರ ಹಂತದಲ್ಲಿ ಇದು ನೀವು ಕೇಳೋ ಪ್ರಶ್ನೆ ಅವ್ರಿಗೆ ನನಗಲ್ಲ ಏನಿದ್ರು ಅಭಿವೃದ್ಧಿ ಹೊಸ ಕೆಲಸಗಳು ಅಷ್ಟಕ್ಕೆ ಸೀಮಿತವಾಗಿ ನಾವು ಇರ್ತೀವಿ ಅಷ್ಟೇ ಪ್ರಶ್ನೆ ಸರ್ ಈ ಹಿಂದೆ ನೀವು ಕೂಡ ಹೇಳಿದ್ರೆ ನಾನು ಕೂಡ ಮುಖ್ಯಮಂತ್ರಿ ಅದು ಅದು ಮುಂದೆ ಇಪ್ಪತ್ತೆಂಟಕ್ಕೆ ಹತ್ತಿರ ಇಪ್ಪತ್ತೆಂಟು ಚುನಾವಣೆ ನಂತರ ಅದು ಕ್ಲೇಮ್ ಈಗಲ್ಲ ಅವಾಗ ಹೇಳಿದ್ದೀವಿ ಅವಾಗ ನೋಡೋಣ ಬಂದಾಗ ಅವಾಗ ವಾತಾವರಣ ಸನ್ನಿವೇಶ ಅವಾಗ ಕ್ಲೇಮ್ ಮಾಡೋಣ ಅದಿದೆ ಬಹುದಿನಗಳ ನಮ್ದು ಕೂಡ ಡಿಮ್ಯಾಂಡ್ ಇದೆ ನಾವು ಸಾಕಷ್ಟು ಸಾರಿ ಅದ ಭಾಗದನಿ ಹೆತ್ತಿದೀವಿ ಆಗಲೇಬೇಕು ಅಂತ ಬರಲಿ ನೋಡಿ ಅವಕಾಶ ಬಂದಾಗ ಅಂತ ಪ್ರಯತ್ನ ಪ್ರಥಮಣ್ಣ ಬಂದೇ ಬರ್ತೈತಿ ನಮಗೂ ವಿಶ್ವಾಸ ಇದೆ ಅದ್ರೆ ವೇಟ್ ಮಾಡಿ ಸ್ಪೆಶಿಯಲಿ ನಿಮಗೆ ಸ್ವಲ್ಪ ಜವಾಬ್ದರಿ ಜಾಸ್ತಿ ಆಯ್ತು ನಿಮ್ಮ ಅದು ಯಾಕೆಂದ್ರೆ ವೇಟ್ ವೇಟ್ ಮಾಡಬೇಕು ಯಾಕಂದ್ರೆ ಈಗ ನಿರೀಕ್ಷೆಗಳು ಹೆಚ್ಚಿದವು ಸರಿ ಬಂದೇ ಬರ್ತಿತಿ ಅದು ಅದ್ರೆ ವೇಟ್ ಮಾಡ್ಬೇಕು ನಾವು ಕೂಡ ಸತತವಾಗಿ ಸರ್ಕಾರ ಮ್ಯಾಗೆ ಒತ್ತಡ ಹಾಕಿದ್ವಿ ಎಲ್ಲರೂ ವಾಯ್ಸ್ ಆಫ್ ಅಪ್ಪು ಚಾನಲ್ಗೆ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ